ಶ್ರೀಪಾದರಾಜ ವ್ಯಾಸರಾಜ ವಿಜೇಂದ್ರ ವಾದಿರಾಜ ಸುಧೀಂದ್ರ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಪ್ರಭುಪ್ರಜ್ಞಕರಾಬ್ಜೋತ್ಥಂ ಸುಧೀಂದ್ರ ಸೇವಕಂ ಜ್ಞಾನಭಕ್ತಿ ತಪೋನಿಷ್ಠಂ ಪ್ರಭುಮಾನ್ಯ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಪೂಜ್ಯ ಗುರುಗಳು ಗಂಗಾ ತೀರದ ಹರಿದ್ವಾರದಲ್ಲಿ ಚಾತುರ್ಮಾಸ್ಯ ವ್ರತವನ್ನು ಪೂರೈಸಿ ಸೀಮೋಲ್ಲಂಘನವನ್ನು ಮಾಡಿದರೆ, ನಾವು ಈ ಹೊತ್ತು ತುಂಗಾ ತೀರದ ಬಾಳಗಾರ ಕ್ಷೇತ್ರದಿಂದ ನಮ್ಮ ಮೇಲ್ಭಾಗದ ನದಿ ಪ್ರವೇ ಪ್ರದೇಶವಾದ ಪುರಾಣ ಪ್ರಸಿದ್ಧವಾದ ತೀರ್ಥರಾಜಪುರವೆಂದು ಶಾಸನಗಳಲ್ಲಿ ಉಲ್ಲೇಖಿತವಾಗಿರುವಂತಹ ತೀರ್ಥಹಳ್ಳಿಯ ರಾಮೇಶ್ವರ, ಮಾಧವ, ವೆಂಕಟೇಶ್ವರ ಮೊದಲಾದಂತಹ ದೇವಾಲಯಗಳ ನಗರಿ ಅಂತ ಕರೆಯುವಷ್ಟು ದೇವಾಲಯಗಳಿಂದ, ವಿವಿಧ ಸಂಪ್ರದಾಯದ ಮಠಗಳಿಂದ ಕಿಕ್ಕಿರಿದಂತಹ ಈ ಪುಣ್ಯ ಪ್ರದೇಶದಲ್ಲಿ ಪ್ರಹ್ಲಾದಾವತಾರಿಗಳಾದ ಶ್ರೀ ವ್ಯಾಸತೀರ್ಥ ಗುರು ಸಾರ್ವಭೌಮರಿಂದ ಪ್ರತಿಷ್ಠಾಪಿತರಾದ ಈ ಬೊಕ್ಕಸ್ತ ಪ್ರಾಣದೇವರ ಸನ್ನಿಧಿಗೆ ಈ ಹೊತ್ತು ನಾವು ಸೀಮೋಲ್ಲಂಘನದ ಅಂಗವಾಗಿ ದೇವರ ದರ್ಶನಕ್ಕೆ ಬಂದಿದ್ದೇವೆ. ಒಂದು ಮಠದಲ್ಲಿ ಚಾತುರ್ಮಾಸ್ಯ ವ್ರತ ದೀಕ್ಷೆಯನ್ನು ಕೈಗೊಂಡು ಗುರುಗಳಿಂದ ಉಪದಿಷ್ಟಿತವಾದಂತಹ ಅಮೂಲ್ಯವಾದ ಪ್ರಣವಾದಿ ಅಷ್ಟಮಹಾಮಂತ್ರಗಳು, ಇಷ್ಟ ಮಂತ್ರಗಳು ಜಪವನ್ನು ಮಾಡಿ ವಿವಿಧ ರೀತಿಯ ಭಗವದ್ ಉಪಾಸನೆ, ಜ್ಞಾನಕಾರ್ಯ, ಪಾರಾಯಣ, ಚಿಂತನ, ಮಂಥನ, ಅನ್ನದಾನ ಎಲ್ಲವನ್ನೂ ಪೂರೈಸಿಕೊಂಡು ಸೀಮೋಲ್ಲಂಘನಕ್ಕೆ ಎಲ್ಲಿಗೆ ಹೋಗಬೇಕು ಅಂತ ಪ್ರಶ್ನೆ ಇದೆ. ಅದು ಯಾರದೋ ಮನೆಗೋ ಯಾವುದೋ ಸಂಘ ಸಂಸ್ಥೆಗೋ ಹೋಗುವಂತಹದ್ದಲ್ಲ. ಎಲ್ಲಿಗೆ ಹೋದರೆ ನಮಗೆ ಇದುವರೆಗೆ ಗಳಿಸಿದ ಪುಣ್ಯಕ್ಕೆ ಸಮವಾದ ಅಥವಾ ಅದಕ್ಕಿಂತ ಅಧಿಕವಾದ ಸ್ಥಾನ ಅಂತ ಗೌರವ ಹುಟ್ಟುತ್ತೋ ಮನಸ್ಸಲ್ಲಿ ಆ ಜಾಗಕ್ಕೆ ಹೋಗ್ಬೇಕು. ಅದು ಆ ಚಾತುರ್ಮಾಸ್ಯದ ಸೀಮೋಲ್ಲಂಘನದ ಸಾರ್ಥಕ್ಯ, ಧನ್ಯತೆ ಮೂಡುವಂತಹ ಪ್ರಸಂಗ. ಆದ್ದರಿಂದ ಯಾವ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಆಯ್ಕೆಯಲ್ಲಿ ಇದ್ದಾಗ ಅದು ವ್ಯಾಸತೀರ್ಥ ಗುರು ಸಾರ್ವಭೌಮರಿಗೆ ಗೊತ್ತಾಯ್ತು ಅಂತ ಕಾಣುತ್ತೆ. ಇವನು ಸುಮ್ಮನೆ ಹುಡುಕ್ತಾನೆ, ಹಾಗೆ ಹುಡುಕೋದು ಬೇಡ ಅಂತ ಹೇಳಿ ಚಾತುರ್ಮಾಸ್ಯ ಎಲ್ಲಿ ಅಂತ ಸಂದೇ ಸೀಮೋಲ್ಲಂಘನ ಎಲ್ಲಿ ಅಂತ ಸಂದೇಶ ಬಂತು. ಎಲ್ಲಿ ಅಂತ ಕೇಳಿದ ಮೇಲೆ ಕೇಳ್ತಾ ಇರುವ ಮನೆಗೆ ಗಂಟು ಬಿದ್ದುಬಿಡೋದು. ಆದ್ದರಿಂದ ನಿಮ್ಮಲ್ಲೇ ಅಂತ ನಾವು ಹೇಳಿದ್ವಿ. ಆ ಪ್ರಾಣದೇವರ ಸನ್ನಿಧಾನ ಸಕಲ ದೇವತೆಗಳ ಸನ್ನಿಧಾನ. ಮುಖ್ಯ ಪ್ರಾಣದೇವರ ಭಕ್ತರು ಯಾರು ಅಂತಂದ್ರೆ ಎಲ್ಲ ದೇವತೆಗಳ ಭಕ್ತರು ಮುಖ್ಯ ಪ್ರಾಣನ ಭಕ್ತರು.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಬಹುದೇವತಾ ಉಪಾಸನೆಯ ವೈವಿಧ್ಯ ಇದೆ. ವಿಷ್ಣು ಭಕ್ತರಿದ್ದಾರೆ, ಶಿವಭಕ್ತರಿದ್ದಾರೆ, ದುರ್ಗೆ ಇತರ ದೇವಿಯರ ಉಪಾಸಕರಿದ್ದಾರೆ, ಶಾಕ್ತ ಪಂಥದವರಿದ್ದಾರೆ, ಷಣ್ಮುಖ, ಗಣಪತಿ, ಸೂರ್ಯ ಮೊದಲಾದ ದೇವತೆಗಳ ಉಪಾಸನೆಯನ್ನ ಮಾಡುವವರಿದ್ದಾರೆ. ಆದರೆ ಅವರೆಲ್ಲರಿಗೂ ಪ್ರಿಯನಾದವನು, ಇಷ್ಟನಾದವನು, ಅದೃಷ್ಟವಾದ ಫಲವನ್ನು ಈಯುವಂಥವನು ರಾಮಭಕ್ತನಾದ ನಮ್ಮ ಹನುಮಂತ ದೇವರು, ಆಂಜನೇಯ ಮುಖ್ಯ ಪ್ರಾಣ. ಆತನನ್ನು ಆಶ್ರಯಿಸದ ದೇವತೆಗಳಿಲ್ಲ, ಋಷಿಗಳಿಲ್ಲ. ಶ್ರೇ ಎಲ್ಲೆಲ್ಲಿ ಉತ್ತಮ ಶಕ್ತಿಗಳು ಅಂತ ಇವೆ, ದುಷ್ಟ ಶಕ್ತಿಗಳಲ್ಲ ಅಂತ ಯಾವ್ಯಾವೆ, ಅವರೆಲ್ಲರೂ ಮುಖ್ಯ ಪ್ರಾಣನ ಜೊತೆಗೆ ಇರ್ತಾರೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.